ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿ 100 ವರ್ಷ ಆಗಿದೆ.
ಇಷ್ಟ ಹಿಡಿದು ಸಾಕು. ಆಯ್ತಣ್ಣ.
26ನೇ ತಾರೀಕು ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮೇಲೆ ನಮಗೆಲ್ಲ ಪ್ರಜಾಪ್ರಭುತ್ವ ಬಂದಿದೆ.
ಕಟ್ ಮಾಡ.
ಆ ಪ್ರಜಾಪ್ರಭುತ್ವದಿಂದ ನಮಗೆ ಸಂವಿಧಾನ ಸಿಕ್ಕಿದೆ.
ಕ್ಯಾಮ್ರಾ ಬರ್ತಾನ. ಹೇಳತ್ತಿಲ್ರಲ್ಲ.
ಅದರೆಲ್ಲರ ಆಚರಣೆಯನ್ನ ನಾವೀಗ ಮಾಡ್ತಾ ಇದ್ದೇವೆ. ಇದರ ಫಲವನ್ನ ನಾವೆಲ್ಲ ಅನುಭವಿಸ್ತಾ ಇದ್ದೇವೆ.
ಗೊತ್ತಿರುವ
ಫಲವನ್ನ ನಾವೆಲ್ಲ ಅನುಭವಿಸ್ತಾ ಇದ್ದೇವೆ. AICCಯ ಅಧಿವೇಶನ 100 ವರ್ಷದಿಂದ ಏನ್ ನಡೆದಿತ್ತು ಅದನ್ನ ನಾವು ಇಡೀ ವರ್ಷ ಕರ್ನಾಟಕ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಎರಡೂ ಸೇರಿ ಇದನ್ನ ಆಚರಣೆ ಮಾಡಲಿಕ್ಕೆ ಗಾಂಧಿ ಭಾರತ ಅನ್ನೋ ಒಂದು ಹೆಸರಿನಲ್ಲಿ ಆಚರಣೆ ಮಾಡಲಿಕ್ಕೆ ನಾವು ಸರ್ಕಾರ ಕಾರ್ಯಕ್ರಮವನ್ನು ರೂಪಿಸಿದೆ. ಈಗ ವಿಧಾನಸೌಧದ ದ್ವಾರದಲ್ಲಿ ಗಾಂಧಿ ಭಾರತದ ಲೋಗೋವನ್ನು ಕೂಡ ಮುಖ್ಯಮಂತ್ರಿಗಳು ಅದನ್ನ ಲಾಂಚ್ ಮಾಡಿದ್ದಾರೆ. ಈ ರಾಜ್ಯದ ಜನತೆಗೆ, ದೇಶದ ಜನತೆಗೆ ಈ ವರ್ಷದ ಕಾರ್ಯಕ್ರಮವನ್ನು ಲಾಂಚ್ ಮಾಡಿದ್ದಾರೆ. ಇಡೀ ವರ್ಷ ಸರ್ಕಾರ ಮತ್ತು ಪಕ್ಷ ಎರಡೂ ಸೇರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ರಾಷ್ಟ್ರದ ಎಲ್ಲ ನಾಯಕರುಗಳು ಇವತ್ತು ವಿಶೇಷ ಏನಪ್ಪಾ ಅಂತಂದ್ರೆ, 100 ವರ್ಷದ ಹಿಂದೆ ಗಾಂಧೀಜಿಯವರು ಅಧ್ಯಕ್ಷರಾಗಿದ್ದರು. 100 ವರ್ಷದ ನಂತರ ನಮ್ಮ ರಾಜ್ಯದವರೇ ಆದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ. ಸೊ ನಾವು ಇವತ್ತು ಅದನ್ನ ಬಹಳ ಇದನ್ನ ಉಪಯೋಗಿಸ್ಕೊಳ್ಬೇಕು. ನಮ್ಮ ಜನರಿಗೆ, ನಮ್ಮ ಯುವ ಪೀಳಿಗೆಗೆ ಗಾಂಧೀಜಿಯ ಆಚಾರ ವಿಚಾರವನ್ನ ತಿಳುವಳಿಕೆ ಮಾಡ್ಕೊಂತ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿದೆ. ಅದರಿಂದ 26ನೇ ತಾರೀಕು, 27ನೇ ತಾರೀಕು ಎರಡೂ ಕೂಡ ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ರಾಷ್ಟ್ರದ ಎಲ್ಲ ನಾಯಕರುಗಳು ಕೂಡ ಬರ್ತಾ ಇದ್ದಾರೆ, ಸಂಸತ್ ಸದಸ್ಯರು ಬರ್ತಾ ಇದ್ದಾರೆ, ಕಾರ್ಯಕಾರಿ ಸಮಿತಿಯ ಸದಸ್ಯರು ಬರ್ತಾ ಇದ್ದಾರೆ.
ಕ್ಯಾಮ್ರಾ ಬರ್ತಾನ.
ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಸಭೆ ಇಲ್ಲಿ ನಡೀತದೆ.
ಹ್ಞೂ.
ಎಲ್ಲೆಲ್ಲಿ ಗುರುತುಗಳನ್ನ ಬಿಟ್ಟು ಹೋಗಿದ್ದಾರೆ ಆ ಸ್ಥಳಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಸಭೆ ಆದ್ಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ದೊಡ್ಡ ಬಹಿರಂಗ ಸಭೆಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ.
ಚೂರು ಮುಖ ಬರ
ಅದಕ್ಕೆ ನಾನು ನಾಳೆ ನಾಡಿದ್ರಲ್ಲಿ ನಮ್ಮ ರಾಷ್ಟ್ರೀಯ ಕೆಲವು ನಾಯಕರುಗಳು ಇಲ್ಲಿ ಬಂದು ಸ್ಥಳ ವೀಕ್ಷಣೆ ಮಾಡ್ತಾರೆ. ಸೊ 2-3 ಪ್ರಪೋಸಲ್ಗಳನ್ನ ಎಲ್ಲಿ ಸಭೆಗಳನ್ನ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ 3-4 ಜಾಗಗಳನ್ನ ಗುರುತಿಸ್ತಾ ಇದ್ದೀವಿ. ಅದಕ್ಕೆ ನಾನು ಮತ್ತು ನಮ್ಮೆಲ್ಲ ಮಂತ್ರಿಗಳು, ಪದಾಧಿಕಾರಿಗಳು ನಾವೆಲ್ಲ ಸೇರಿ ಮುಖ್ಯವಾಗಿ ಒಂದು ಫೈನಲ್ ಶೇಪ್ಗೆ ತರ್ತಾ ಇದ್ದೀವಿ. ಒಂದು ಕಮಿಟಿ ಕೂಡ ನಾವು ರಚನೆ ಮಾಡಿದ್ದೇವೆ. HK Patil ಅವರು, ವೀರಪ್ಪ ಮೊಯ್ಲಿ ಅವರು, BL Shankar ಅವರು, ಸರ್ಕಾರ ಮತ್ತು ಪಕ್ಷ ಸೇರಿ ಅವರು ಕೂಡ ಕೆಲವು ಗೈಡ್ ಮಾಡ್ತಾ ಇದ್ದಾರೆ.
ಬತ್ತಬೇಡಣ ಯಾಕೋನ.
ಇಡೀ ಬೆಳಗಾಂ ಹಬ್ಬದ ವಾತಾವರಣ ರೀತಿಲಿ ಅದನ್ನ ಕಾರ್ಯಕ್ರಮ ಕೂಡ ನಾವು ರೂಪಿಸಿದ್ದೇವೆ.
ಸರ್, ಒಬಾಮಾ ಅವರು
ಎಲ್ಲ ಸೆಕ್ಯೂರಿಟಿ, ಡ್ರೈವಿಂಗು ಮತ್ತೊಂದೆಲ್ಲ ಇದೆ.
ಅರವಿಣ ಆ ಕಡೆ ಒತ್ತಿರಿ ಅವ್ರು.
ಅದು ಅವ್ರು ಅಡ್ರೆಸ್ ಮಾಡಬೇಕು ಅಂತಿತ್ತು. ಇಲ್ಲ, ಅದನ್ನ ಚರ್ಚೆ ಮಾಡಿ
ಒತ್ತಿರಿ ಆ ಕಡೆ.
ಸರ್, ಹುದಲಿಯಲ್ಲಿ ಒಂದು ಇದನ್ನ ಒಂದು ವೀರಸೌಧ ಕಟ್ಟಬೇಕು ಅಂತಿತ್ತು.
ಸರ್, ಇಲ್ಲೇ ಸಭೆ ಮಾಡ್ತೀರಾ ಸರ್?
ಎಷ್ಟು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡ್ತಾರೆ ತಮ್ಮ ಸರ್ಕಾರದಿಂದ?
ಎಷ್ಟು ಒತ್ತಾಕತ್ತೀರಿ
ಬಹಳ ಶಾರ್ಟ್ ಟರ್ಮ್ ಇದೆ ಈಗ.
ಅದೆಲ್ಲ ಆಮೇಲೆ ಮಾತಾಡ್ತೀವಿ.
ಸರ್, ಇಲ್ಲೇ ಸಭೆ ಮಾಡ್ತೀರಾ ಸರ್, ಇದೇ ಸ್ಥಳದಲ್ಲಿ?
ನಾವು ಸುಮ್ಮನೆ ನೋಡ್ತಾ ಇದೀವಿ. ಆಮೇಲೆ ಬರ್ತಾರೆ ಲೀಡರ್ಸು. ಮೂರ್ನಾಲ್ಕು ಆಪ್ಷನ್ಸ್ ಇಟ್ಕೊಂಡಿದೀವಿ ನಾವು.
ರವಿ.
ಈ ಜಾಗಕ್ಕಂತೂ ಖಂಡಿತ ಬಂದೇ ಬರ್ತಾರೆ. ಸಭೆ ಮಾಡಲಿ ಬಿಡ್ಲಿ, ಈ ಜಾಗಕ್ಕೆ, ಈ ಗಾಂಧಿ ಬಾವಿ, ಇಲ್ಲಿ ನಡೆದಂತ AICC ಅಧಿವೇಶನದ ಜಾಗಕ್ಕೆ ಖಂಡಿತ ಎಲ್ಲ ನಾಯಕರುಗಳು ಬಂದೇ ಬರ್ತಾರೆ.